Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕ ಅಕ್ಷರದ ಕಾಗುಣಿತನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಕಾಗುಣಿತ: ಕ, ಕ, ಕಿ, ಕೀ, ಕು, ಕು, ಕೃ, ಕೆ, ಕೆ, ಕೈ, ಕೊ, ಕೋ, ಕೌ, ಕಂ, ಕಹ. ಇನ್ನೊಂದ್ಸರಿ ಕ, ಕ, ಕಿ, ಕೀ, ನೀವು ನನ್ನ ಜೊತೆ ಹೇಳಬೇಕು. ಕು, ಕು, ಕೃ, ಕೆ, ಕೆ, ಕೈ, ಕೊ, ಕೋ, ಕೌ, ಕಂ, ಕಹ. ಈಗ ಕ ಅಕ್ಷರಕ್ಕೆ ಯಾವೆಲ್ಲ ಇಂಗ್ಲೀಷ್ ಲೆಟರ್ಸ್ ಬರಿಬೇಕು ನೋಡೋಣ. ಕ ಸೌಂಡ್ಗೆ ಕೆ ಲೆಟರ್ ಬರಿಬೇಕು. ಸೊ ಕಾಗೆ ಕೆ ಎ, ಕಾ. ನೆಕ್ಸ್ಟ್ ಕಾ, ಕೆ ಡಬಲ್ ಎ, ಕಾ. ಕೀಗೆ ಕೆ I key, K double E key. ಕು, ಕೆ ಯು, ಕೆ ಯು, ಕು, ಕೆ ಡಬಲ್ ಓ, ಕು. ಕೃಗೆ ಕೆ are you, ಕೃ. K, K E, K. ಕೆಗೆ K E, ಇದಕ್ಕೂ ಕೂಡ ಕೆ ಇನೇ ಬರುತ್ತೆ. ಕೈ, ಕೆ ಎ I, ಕೈ. ಕೋ, ಕೆ ಓ, ಕೋ, ಇದಕ್ಕೂ ಕೂಡ K O. Next cow, K O U, cow. ಕಮ್ಗೆ K A M, come. ಕಹ, K A H A, ಕಹ. ಪ್ರತಿಯೊಂದು ಅಕ್ಷರಕ್ಕೂ, ಅಂದರೆ ಪ್ರತಿಯೊಂದು ಅಕ್ಷರದ ಸೌಂಡು ಯಾವ್ಯಾವ ಲೆಟರ್ನ ಇಂಗ್ಲೀಷ್ಲಿ ಬರಿಬೇಕು ಅಂತ ತಿಳ್ಕೊಂಡ್ರೆ ಕಾಗುಣಿತ ಬರೆಯೋದು ತುಂಬ ಸುಲಭ ಆಗುತ್ತೆ. ಹಾಗಾಗಿ ಸೌಂಡ್ಸ್ನ ನೀವು ಫಸ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಕಲೀರಿ.